ಮೊದಲನೇದಾಗಿ ಗುರುಜಿ, ಈ ವಾರದ ಪಂಚಾಂಗವನ್ನ ತಿಳಿಸಿಕೊಡ್ಬಹುದಾ?
ಕ್ರೋಧೀನಾಮ ಸಂವತ್ಸರ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭವಾಗಿದೆ. ಹೇಮಂತ ಋತು ಪುಷ್ಯಮಾಸದಲ್ಲಿ ಪ್ರಾರಂಭವಾಗಿ ಮಾಘ ಮಾಸದಲ್ಲಿ ಈ ವಾರ ಎಂಡಾಗತ್ತೆ. ಅಂದರೆ 25ನೇ ತಾರೀಕು ಮುಗಿದಿದೆ, 26ನೇ ತಾರೀಕಿನಿಂದ ಇವತ್ತು ನಾವು ಪ್ರಾರಂಭವನ್ನು ಮಾಡ್ತಾ ಇದ್ದೇವೆ. 26 ಇವತ್ತು ಫೆಬ್ರವರಿ 1ನೇ ತಾರೀಕುವರೆಗೂ ಕೂಡ ಮಾಘ ಮಾಸ. ನೋಡಿ, ಮಾಘ ಮಾಸ ಅಂದ ತಕ್ಷಣದಲ್ಲೇ ವಿಶೇಷವಾಗಿ ಒಂದಷ್ಟು ಹೊಸ ಚೈತನ್ಯ, ಮಾಘಸ್ನಾನ ಅನ್ನೋದಾಗಿ.
ಹೌದು.
ಈ ಮಾಘಸ್ನಾನವೇ ಹಾಗೆ ತೀರ್ಥಕ್ಷೇತ್ರಗಳ ದರ್ಶನ, ಅದರಲ್ಲೂ ಕೂಡ ಅಹಲ್ಯಾ ದ್ರೌಪದಿ ಸೀತಾ ತಾರಾ ಮಂಡೋದರಿ ಪಂಚಕನ್ಯಾ ಸ್ಮರೇ ನಿತ್ಯಂ ಮಹಾಪಾತಕ ನಾಶನಂ. ಇದು ಪಂಚಮಹಾಪಾತಕಗಳು. ಈ ಮಹಾಪಾತಕ ನಾಶನವಾಗಲಿಕ್ಕೆ ಮಾಘಸ್ನಾನ ಮಾಡಬೇಕು. ಯಾವ್ಯಾವ ನದಿಯಲ್ಲಿ? ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇ ಅಸ್ಮಿನ್ ಸನ್ನಿಧಿಂ ಕುರು ಅನ್ನೋದಾಗಿ. ಈ ಮಾಘಸ್ನಾನ ಮಾಡುವ ಉದ್ದೇಶವೇ ಹಾಗೆ. ಈಗ ನೀವು ಪ್ರಯಾಗ್ರಾಜಲ್ಲಿ ನೋಡಿದ್ರೆ ಕುಂಭಮೇಳ ನಡೀತಾ ಇದೆ, ಅದು ಇದೇ ಕಾರಣಕ್ಕೋಸ್ಕರವಾಗಿ ಈ ಸಂದರ್ಭದಲ್ಲಿ ಅದು ಎಂಡ್ ಆಗಬೇಕು ಮಾಘಸ್ನಾನ ಅನ್ನುವಂಥದ್ದು.
ಹೌದು, ನಡೀತದೆ.
ಅದರಲ್ಲಿ ಈ ನದಿಯೂ ಇದೆ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ, ಸಪ್ತ ನದಿಗಳ ತೀರ್ಥವನ್ನು ಸ್ನಾನ ಮಾಡಬೇಕು. ಎಲ್ಲ ಕಡೆ ಹೋಗೋಕ್ಕಾಗಲಿಲ್ಲ ಅಂತಂದ್ರೂ ಕೂಡ ಇರುವಂತಹ ಒಂದು ನದಿಯಲ್ಲಿ, ಹತ್ರದಲ್ಲಿರುವಂತಹ ನದಿಯಲ್ಲಿ ಜಾಗರೂಕತೆಯಿಂದ, ನಾವು ವೀಕ್ಷಕರಿಗೆ ಅದನ್ನು ಹೇಳಬೇಕು, ನಮ್ಮ ಕರ್ತವ್ಯ ಅದು, ಜಾಗರೂಕತೆಯಿಂದ ಸ್ನಾನ ಮಾಡಬೇಕು, ತೀರ್ಥಕ್ಷೇತ್ರಗಳ ದರ್ಶನ ಮತ್ತು ಸ್ನಾನ ಮಾಡಬೇಕು. ಇನ್ನು ಈ ವಾರದ ಪಂಚಾಂಗದಲ್ಲಿ ಸೋಮ ಪ್ರದೋಷ ಅನ್ನೋದಾಗಿದೆ. ನೋಡಿ, ಗಂಗೆ ನಾವು ಮಾಘಸ್ನಾನ ಅಂತ ಹೇಳಿದ ತಕ್ಷಣ ನಾವು ಹೇಗೆ ಸ್ನಾನ ಮಾಡ್ತೇವೆಯೋ ಹಾಗೆ ಅಭಿಷೇಕ ಪ್ರಿಯನಾಗಿರ್ತಕ್ಕಂತಹ ರುದ್ರನಿಗೆ ಸ್ನಾನ ಮಾಡಿಸ್ತಕ್ಕಂಥದ್ದು. ಅವನಿಗೆ ಸರ್ವೇ ಸಾಮಾನ್ಯ ಜನರಲ್ಲಿ ಒಂದು ಮನಸ್ಥಿತಿ ಇರುತ್ತೆ.
ಹೌದು.
ಏನು ಅಂತಂದರೆ, ದೇವರಿಗೆ ಚಿನ್ನದ ಕಿರೀಟ ಹಾಕದೆ, ಭಕ್ಷ್ಯಭೋಜ್ಯಗಳನ್ನು ಬಗೆ ಬಗೆಯಾಗಿ ಕ್ವಿಂಟಲ್ಗಟ್ಟಲೆ ಮಾಡಿಸ್ತದೆ. ಇಲ್ಲಿ ಶಿವನಿಗೆ ಅದು ಯಾವುದೂ ಬೇಡ.
ಓಕೆ.
ಶಿವನಿಗೆ ಅಭಿಷೇಕ ಪ್ರಿಯೋ ರುದ್ರ. ಈ ಸಪ್ತನದಿಗಳ ತೀರ್ಥ ಅಥವಾ ತುಳಸಿ ತೀರ್ಥ, ಗಂಗಾಜಲವನ್ನು ಶಿವನ ತಲೆಯ ಮೇಲೆ ಮಾಘಸ್ನಾನದಲ್ಲಿ, ಅಂದರೆ ಮಾಘ ಮಾಸದಲ್ಲಿ ಮಾಘಸ್ನಾನ ಮಾಡಿಸಿದರೆ, ಶಿವನಿಗೆ ಮಾಘಸ್ನಾನ ಮಾಡಿಸಿದರೆ ಅದರಂಥ ಹೆಚ್ಚು ಪುಣ್ಯ ಇನ್ನೊಂದು ಪ್ರಾಪ್ತವಾಗಲಿಕ್ಕಿಲ್ಲ. ಎಷ್ಟೆಷ್ಟು ಏಳೇಳು ಜನ್ಮಗಳ ಪಾಪಗಳು ಪರಿಹಾರವಾಗತ್ತೆ ಅನ್ನುವಂಥದ್ದು ಈ ವಾರದ ಪಂಚಾಂಗದಲ್ಲಿ. ಅಮಾವಾಸ್ಯೆ ಇದೆ, ಮಾತಾಡ್ತಾ ಹೋಗೋಣ.
ಓಕೆ, ವಾರದ ಪಂಚಾಂಗ ಕುರಿತು ತಿಳಿಸ್ಕೊಟ್ಟಿದ್ದೀರಾ. ಇನ್ನು ಈ ವಾರದಲ್ಲಿ ಏನೆಲ್ಲ ವಿಶೇಷತೆಗಳು ಇದೆ, ಆ ವಿಶೇಷತೆಗಳ ಕುರಿತು ಹೇಳೋದಾದ್ರೆ?
ನೋಡಿ, ಸೋಮ ಪ್ರದೋಷ ಅಂತ ಹೇಳಿದೆವು. ಪ್ರದೋಷ ಅಂತಂದರೆ ಸಾಯಂಕಾಲದ ಸಂದರ್ಭದಲ್ಲಿ, ಸಂಧ್ಯಾಕಾಲದಲ್ಲಿ ಗೋಧೂಳಿ ಲಗ್ನದಲ್ಲಿ ಶಿವನಿಗೆ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಸೋಮ ಪ್ರದೋಷ ಅನ್ನುವಂಥದ್ದು. ಇದು ಸೋಮವಾರ ಬರುವುದರಿಂದ ಸೋಮ ಪ್ರದೋಷ ಅಂತ ಅನಿಸಿಕೊಳ್ಳುತ್ತೆ. ಅದೇ ಶನಿವಾರ ಬಂದರೆ ಶನಿ ಪ್ರದೋಷ. ಪ್ರದೋಷದಲ್ಲಿ ಎರಡು ವಿಧ, ಒಂದು ಶನಿ ಪ್ರದೋಷ, ಮತ್ತೊಂದು ಸೋಮ ಪ್ರದೋಷ. ಅಂದರೆ ದ್ವಾದಶಿಯ ಮೇಲೆ ತ್ರಯೋದಶಿ ಬಂದು ವಾರವೂ ಕೂಡಿ ಕೂಡಿ ಬರಬೇಕು. ಮತ್ತು ತಿಥಿ, ವಾರ, ಕರ್ಣ, ಯೋಗ, ನಕ್ಷತ್ರಾದಿಗಳು ಅಂದರೆ ಮುಹೂರ್ತ ಶುದ್ಧವಾಗಿರ್ತಕ್ಕಂಥದ್ದು ಅಂತ ಪಂಚಾಂಗ ಶುದ್ಧಿ. ನಾವು ಸರ್ವೇ ಸಾಮಾನ್ಯ ಹೋದರೆ ಕೇಳ್ತೀವಿ, ಗುರುಗಳೇ ಮುಹೂರ್ತ ಹೇಗಿದೆ ಅಲ್ವಾ, ಒಂದು ಒಳ್ಳೆಯ ಕೆಲಸವನ್ನು ಮಾಡೋದಕ್ಕೆ ಮುಹೂರ್ತ ಹೇಗಿದೆ, ಪ್ರತಿಯೊಂದು ಚಿಕ್ಕ ಕಾರ್ಯಗಳಿಗೂ ಕೇಳ್ತಾರೆ ಇವತ್ತಿನ ದಿನಮಾನದಲ್ಲಿ.
ಹೌದು, ಕೇಳ್ತೀನಿ. ಮುಹೂರ್ತ ಹೇಗಿದೆ? ಹೌದು.
ಹಾಗಾಗಿ ಈ ಪ್ರದೋಷ ಅನ್ನುವಂಥದ್ದು ಸರ್ವಶ್ರೇಷ್ಠವಾಗಿರ್ತಕ್ಕಂತಹ ಪಂಚಾಂಗ ಶುದ್ಧಿ ಇರತಕ್ಕಂತಹ ಮುಹೂರ್ತ. ಹಾಗಾಗಿ ಎಲ್ಲರೂ ಈ ಸಂದರ್ಭದಲ್ಲಿ ಅಂದರೆ 27ನೇ ತಾರೀಕು ಈ ವಾರದ ಮಧ್ಯದಲ್ಲಿ ಬರುತ್ತೆ, ಸೋಮವಾರದ ದಿನ. ಹಾಗಾಗಿ ಅಂದರೆ ನಾಳೆ ಎಲ್ಲರೂ ಕೂಡ ಶಿವನಿಗೆ ಅಭಿಷೇಕಾದಿಗಳನ್ನ ಮಾಡಿಕೊಂಡು ಬಿಲ್ವಪತ್ರೆಯನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣ. ನೋಡಿ, ಮಾಘಸ್ನಾನ ನಿಮಗೆ ಪಂಚಪಾತಕ ನಾಶನವನ್ನು ಸೂಚನೆ ಮಾಡಿದ್ರೆ, ಸೋಮ ಪ್ರದೋಷ ಅನ್ನುವಂಥದ್ದು ಮೂರು ಜನ್ಮಗಳ ಪಾಪವನ್ನು ಪರಿಹಾರ ಮಾಡುತ್ತೆ, ದೋಷವನ್ನು ಪರಿಹಾರ ಮಾಡುತ್ತೆ. ಏನು ಸಮರ್ಪಣೆ ಮಾಡಬೇಕು ಹಾಗಾದರೆ? ಭಗವಂತ ನಮ್ಮಿಂದ ಏನಾದ್ರು ವಜ್ರವೈಡೂರ್ಯವನ್ನು ಕೇಳಿದ್ದಾನಾ? ಇಲ್ಲ, ಇದನ್ನೆಲ್ಲ ನಾವು ಮಾಡ್ಕೊಂಡಿರ್ತಕ್ಕಂಥದ್ದು. ಮೂರು ದಳಗಳುಳ್ಳತಕ್ಕಂತಹ ತ್ರಿದಳಂ ತ್ರಿಗುಣಾಕಾರಂ, ಮೂರು ಗುಣ, ಸಾತ್ವಿಕ ಗುಣ, ರಾಜಸಿಕ ಗುಣ, ತಾಮಸಿಕ ಗುಣ. ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ, ಮೂರು ಕಣ್ಣುಗಳುಳ್ಳತಕ್ಕಂತಹ, ಮೂರು ಆಯುಧಗಳನ್ನು ಹೊಂದಿರತಕ್ಕಂತಹ, ತ್ರಿಜನ್ಮ ಪಾಪ ಸಂಹಾರ, ಮೂರು ಜನ್ಮಗಳ ಪಾಪವನ್ನು ಸಂಹಾರ ಮಾಡ್ತಕ್ಕಂತಹ ಬಿಲ್ವಪತ್ರೆಯನ್ನು ಶಿವ ನಿನಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ ಅಂತಂದರೆ ಮಾಘಸ್ನಾನದ ಪುಣ್ಯದ ಫಲವೂ ಬರುತ್ತೆ, ಸೋಮ ಪ್ರದೋಷದ ಪುಣ್ಯದ ಫಲವೂ ಬರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.